ಒಬ್ಬಕ್ಕಿನ ಸುಸೂತ್ರ ಮನ್ಯಾಗ ಉಳಿವಲ್ಲಿ ಭಾಗ್ಯಲಕ್ಷ್ಮಿ ಸಲುವಾಗಿ. ಸಾಲಿ ಹುಡುಗರು ಸಣ್ಣ ಸಣ್ಣ ಮುದ್ದುವಾದ ಮಕ್ಕಳಿಗೆ ಸೀಟಿಲ್ಲ, ಮುದುಕರಿಗೆ ಸೀಟಿಲ್ಲ, ಎಲ್ಲ ಕಾಳ ಸುಳೆ ಮಕ್ಕಳಿಗೆ ಇದ್ರೆ ಮಾಡಕ್ ಹೋಗಿರಿ ಬೆಂಗಳೂರಿಗೆ.
ರೈತ ಏನು ಬೆಳಿಬೇಕು, ಅವ್ನಿಗೆ ಏನು ಎಷ್ಟು ಇದನ್ನು ಮಾಡಬೇಕು, ಇವಾಗ ಅವ್ನಿಗೆ ಹಾಲಿಗೆ ಏನು ಬೆಳಿಬೇಕು, ಅವ್ನ ಖರ್ಚು ಎಷ್ಟು ಬರ್ತೈತಿ, ಅವ್ನ ದಾಣಿ ಖರ್ಚು ಏನು ಬರ್ತೈತಿ, ಇವ್ರಿಗೆ ಯಾವುದೂ ಅದನ್ನು ಚಿಂತೆ ಮಾಡೋದಿಲ್ಲ. ಇವ್ರಿಗೊಂದು ಅಧಿಕಾರ ಬೇಕಾಗಿರ್ತೈತಿ. ಅವ್ರ ಅಧಿಕಾರ ಬಂದಾಗ ಇವ್ರು ವಿರೋಧ ಮಾಡ್ತಾರೆ, ಇವ್ರ ಅಧಿಕಾರ ಬಂದಾಗ ಅವ್ರು ವಿರೋಧ.
ಹೊರದಿಮ್ ಸೋಟ್ ಹಾಕಿಸ್ಕೊಂಡು ಹೋಗಿ ಜಗತ್ತಿನ ಕಾಳರಾಗಿ ಆ ಕಲ್ಲಿನ ಕಟ್ಟದಂಥ ವಿಧಾನಸೌಧದಾಗ ನೀವು ಒಟ್ಟರು ಕಾಳರಾಗಿ ಜೀವನ ಮಾಡಕತ್ತೀರ. ರೈತಗಂತೀಯ ಕಳ್ಳ?
ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ರೈತರು ಅದಾರ ನಮ್ಮ ಗ್ರಾಮಗಳಿಂದ ಭಾರತ ಆಗಿದೆ. ಆದರೂ ಈಗಲೂ ಕೂಡ ಬೆಂಬಲ ಬೆಲೆ ಸಿಗಲಿಕ್ಕೆ ಹೋರಾಟ ಮಾಡ್ತಾ ಇದಾರಲ್ಲ, ಇದ್ರ ನೋಡಿದಾಗ ಏನು ಅನ್ಸುತ್ತೆ ಸರ್?
ಒಂದನೇದ್ದು ರೈತರಲ್ಲೇ ಒಗ್ಗಟ್ಟಿಲ್ಲ. ಒಗ್ಗಟ್ಟನ್ನು ಹಾಳು ಮಾಡಕತ್ತಾರೋ ಇವು ದುಷ್ಟ ರಾಜಕಾರಣಿಗಳು. ಈ ಪಕ್ಷದಾಗ ಒಂದಿಷ್ಟು ಮಂದಿ ಕರ್ಕೊಳ್ಳೋದು, ಆ ಪಕ್ಷದಾಗ ಒಂದಿಷ್ಟು ಮಂದಿ ಕರ್ಕೊಳ್ಳೋದು, ಇವರು ಹೊಂದಾಣಿಕೆ ಮ್ಯಾಗ ರಾಜಕಾರಣ ಮಾಡೋದು. ನಿನ್ನ ಹಣೆ ಬಾರ್ ಚಲೋ ಇದ್ರೆ ನೀ ಆರ್ಸ್ ಬರ್ತೀನಿ ಬಿಗಿನಿ, ನಿನ್ನ ಹಣೆ ಬಾರ್ ಚಲೋ ಇದ್ರೆ ನೀ ಆರ್ಸ್ ಬರ್ತಿ ಬಿಗಿ, ನಿನಗೆ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಪವಾದ ಹೊರಿಸ್ತೇವೆ, ನಿನಗೆ ನೂರಕ್ಕೆ ನೂರು ಪರ್ಸೆಂಟ್ ಕಮಿಷನ್ ಅಪವಾದ ನಾವು ಹೊರಿಸ್ತೇವೆ. ಈಗ ಇವ್ರು ನಲ್ವತ್ತು ಪರ್ಸೆಂಟ್ ಕಮಿಷನ್, ಇವ್ರದ್ದು ನೂರಾರು ಪರ್ಸೆಂಟ್ ಕಮಿಷನ್. ಕಾರಣ ಇಷ್ಟ, ಎರಡೆರಡು ಸಾವಿರ ಹೆಣ್ಮಕ್ಳು ಬೇಡಕ್ಕೆ ಹೋಗಿದ್ರ ಇವ್ ಭಾಗ್ಯಲಕ್ಷ್ಮಿ ಅಂತ ಒಂದು ಲಕ್ಷ್ಮಿ ಮಣ್ಣಾಲಿ ಯಾರ ಬಸ್ ಹತ್ ಕಾರ್ಲಿ ಮನೆ ಮುರ್ಕೊಳಕತ್ತಿದ್ರ. ಒಬ್ಬಕ್ಕಿನ ಸುಸೂತ್ರ ಮನ್ಯಾಗ ಉಳಿವಲ್ಲಿ ಭಾಗ್ಯಲಕ್ಷ್ಮಿ ಸಲುವಾಗಿ. ಸಾಲಿ ಹುಡುಗರು ಸಣ್ಣ ಸಣ್ಣ ಮುದ್ದುವಾದ ಮಕ್ಕಳಿಗೆ ಸೀಟಿಲ್ಲ, ಮುದುಕರಿಗೆ ಸೀಟಿಲ್ಲ, ಎಲ್ಲ ಕಾಳ ಸುಳೆ ಮಕ್ಕಳಿಗೆ ಇದ್ರೆ ಮಾಡಕ್ ಹೋಗಿರಿ ಬೆಂಗಳೂರಿಗೆ. ನೀವು ಒಟ್ಟರು ಬೆಂಗಳೂರಾಗಿರ್ತಕ್ಕಂಥ ದೇಶದ ಕಾಳ್ರಿ ನೀವು. ಇವ ದುಷ್ಟ ಸಕ್ಕರೆ ಸಚಿವಂತಿವ, ಎ ಪಿ ಎಂ ಸಿ ಸಚಿವಂತಿವ. ಎ ಪಿ ಎಂ ಸಿ ಕಟ್ಟಿದ್ದು ಯಾರ ಸಲುವಾಗಿ? ರೈತರ ಸಲುವಾಗಿ. ಸಕ್ಕರೆ ಬೆಳೆಯಾಕ ಕಬ್ಬು ಕೊಡೋರು ಯಾರು? ರೈತರು. ಅವ್ರನ್ನ ಕಡೆಗಣಿಸ್ತೀಯಲ್ಲೋ ಕಳ್ಳ. ನಿಮ್ಮ ತಂದೆ ರೈತ ಅಲ್ಲ, ನಿಮ್ಮ ಅಜ್ಜ ರೈತ ಅಲ್ಲ, ನಿಮ್ಮ ಅಜ್ಜ ಮುತ್ತ ರೈತನ ಪಂಪನಿಂದ ನೀ ಬಂದವಲ್ಲನೋ ಶಿವಾನಂದ ಪಾಟೀಲ. ನಮ್ಮ ಭಾಗದಾಗ ಆಗ್ಬೇಕಾಗಿತ್ತು ನೀನು. ಮನಿನ ಹೋಗ್ತಿದ್ವಿ, ಎಚ್ಚೆತ್ಕೋಬೇಕು. ಮುಖ್ಯಮಂತ್ರಿಗಳು ಅವನ್ನ ಆಗ ತೆಗಿಬೇಕು. ರೈತರಿಗೆ ಆದಂಥ ಅನ್ಯಾಯನ ಸಹಿಸ್ಕೋದಿಲ್ಲ ನಾವು. ಜೇರ್ಕರ್ತ ಮಾನ್ಯ ಮುಖ್ಯಮಂತ್ರಿಗಳು ನಲ್ವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟ್ ಅಂತಕ್ಕಂಥ ಮುಖ್ಯಮಂತ್ರಿಗಳು ಇವನ್ನ ತೆಗೆದು ಬ್ಯಾರೆದವನ್ ತೊಗೊಂಡ್ರೆ ಮಾತ್ರ ನಾವು ಬಿಡ್ತೇವೆ. ಇಲ್ಲಪ್ಪ ಅಂದ್ರೆ ಭಾರತೀಯ ಕಿಸಾನ್ ಸಂಘದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಮನೆಗೇನ ಮುತ್ತಿಗೆ ಹಾಕ್ತೇವೆ. ಅವನು ಎಚ್ಚೆತ್ಕೋಬೇಕು. ರೈತಗೆ ದೊಡ್ಡ ಅಪವಾದ ಮಾಡ್ಯಾನ. ರೈತ ಸತ್ತು ಐದು ಲಕ್ಷ ಸಲುವಾಗಿ ರೈತ ಸಾಯ್ತಾನಂತ. ನಿನಗೆ ಐವತ್ತು ಲಕ್ಷ ಕೊಡ್ತಾವ ಮಗನ, ನೀ ಸಾಯಿ, ನೀ ಸಾಯಿ. ಯಾರ ಹೆಸರು ಹೇಳಿ ಬಂದಿ ನೀನು ಬೆಂಗಳೂರಿಗೆ? ರೈತರ ಕಡೆಯಿಂದ ಹೋಟ್ ಹಾಕಿಸ್ಕೊಂಡು ಅವ್ರ ಉದ್ದಕ ಕಾಲು ಬಿದ್ದು ಬೆಂಗಳೂರಿಗೆ ಬಂದು ರೈತ ಕಳ್ಳನ್ನು ಲೆಕ್ಕಕ್ಕೆ ಮಾತಾಡ್ತೀಯ. ದೇಶದ ಕಳ್ಳ ನೀನು, ನೀ ದೇಶದ ಕಳ್ಳ. ಅದನ್ನು ಕಟ್ಟಿದ್ದ ಕಲ್ಲಿನಿಂದ, ವಿಧಾನಸೌಧ ಕಟ್ಟಿದ್ದ ಕಲ್ಲಿನಿಂದ ಪೂರ ಕಲ್ಲೈತೆ ಅದ್ರಾಗ ಕಟ್ಟಿದವರು ತುರು ಕಳ್ಳರು. ಇಲ್ಲಿ ಗಾಲಿ ಬಿದ್ದ ಕಾರ್ಯ ಹೋಟ್ ಹಾಕಿಸ್ಕೊಂಡು ಅಲ್ಲಿ ಹೋದಾರು ಅಷ್ಟು ದೊಡ್ಡ ದರಡುಕೋರರು ಅವರು. ಇವರ ಅವರು ಅಂತೇನು ಹೇಳಂಗಿಲ್ಲ.
ಅಷ್ಟ್ರು ಅವರ ಅದಾರ ತಮ್ಮ. ಇನ್ನು ಬರ್ತಕ್ಕಂಥ ದಿನಗಳದಾಗ ಅವ್ರೇನು ಒಬ್ಬರು ಸುಸೂತ್ರ ಸಾಯಂಗಿಲ್ಲ. ವಿಮಾನದಿಂದ ಬಿದ್ದು ಸತ್ತು ಹೊಕ್ಕಾವು, ರೋಗ ಹತ್ತಿ ಸತ್ತು ಹೊಕ್ಕಾವು, ಕ್ಯಾನ್ಸರ್ ಆಗಿ ಸತ್ತು ಹೊಕ್ಕಾವು. ಮನೆ ಎಂತೆಂಥವ್ರು ಹೋದ್ರು. ಏನಿದು ರೋಗ ಬಂದೈತಲ್ಲ, ರೋಗದಾಗ ಹಿಂಗೆಲ್ಲ ಹೊಕ್ಕಾರಿ. ಎತ್ತೆತ್ಕೋರಿ. ನಿಮಗೂ ದೇವ್ರ ಅದಾನ, ರೈತಗೂ ದೇವ್ರ ಅದಾನ. ರೈತನ ಸ್ಥಳ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ರೈತನ ಬಿಟ್ಟರೆ ಜಗತ್ತಿನಾಗ ದೇವ್ರಿಲ್ಲ. ನಿಮ್ಮ ನಡ್ಸವನ ರೈತ. ಅನ್ನ ತಿಂತೀಯಲ್ಲ ಅಗಳಿಗೆ ಅಗಳು, ಒಂದು ಅಗಳನ್ನ ತಿನ್ಬೇಕಾದ್ರೆ ಶಿವಾನಂದ ಪಾಟೀಲ ಸಾವಿರ ಮಂದಿ ಶ್ರಮ ಆಯ್ತು ಅದಕ್ಕೆ, ಒಂದು ಅಗಳನ್ನಕ. ಅದನ್ನೆಲ್ಲ ವಿಚಾರ ಮಾಡೋ ಶಿವಾನಂದ ಅವರ ರೈತನ ಮತ್ತೆ ಬಂದು ರೈತ ಬಳಗ ಎಲ್ಲ ಕರೆದು ಕೂಡಿಸಿ ಅವ್ರ ಬಗ್ಗೆ ಕೈ ಮುಗಿದು ಕ್ಷಮಾಪಣೆ ಕೇಳ್ಬೇಕು ನೀನು. ನಿಜವಾಗಿ ರೈತನ ಮಗ ನೀ ಆದ್ರೆ ಎಂಥ ಚಲೋ ನೀವು. ಏ ಜಗತ್ತಿನಾಗ ರೈತರಪ್ಪ ಬೆನ್ನೆಲುಬು, ರೈತನ ಬಿಟ್ಟರೆ ಜಗತ್ತಿನಾಗ ದೇವರೇ ಇಲ್ಲ. ಎಂತೆಂಥ ಹುರಿದುಂಬಿಸ್ತೀರೋ ರೈತರಿಗೆ. ಹುರಿದುಂಬಿಸಿ ಓಟ್ ಹಾಕಿಸ್ಕೊಂಡು ಹೋಗಿ ಜಗತ್ತಿನ ಕಾಳರಾಗಿ ಆ ಕಲ್ಲಿನ ಕಟ್ಟದಂಥ ವಿಧಾನಸೌಧದಾಗ ನೀವು ಒಟ್ಟರು ಕಾಳರಾಗಿ ಜೀವನ ಮಾಡಕತ್ತೀರ. ರೈತಗಂತೀಯ ಕಳ್ಳ, ನೀ ಸತ್ತು ಬಿಡು, ನನ್ನ ಅಷ್ಟೇ ಆದ್ರೆ ಮಾರಿ ಇಪ್ಪತ್ತೈದು ಲಕ್ಷ ಕೊಡ್ತೇನೆ ನಿನಗೆ. ಸಾಯಿ ನೀ ಇವತ್ತು ಉರ್ಲಾಕೊಂಡು ಔಷಧ ಕುಡಿದು ಸಾಯಿ. ನಿಮ್ಮ ಅಣ್ಣ ತಮ್ಮರು ಕೊಲ್ಲಕ್ಕೆ ಹಚ್ಚು, ಸಾಯ್ಲಿ ನಿಮ್ಮ ತಂದೆ ಸಾಯ್ಲಿ, ನಿಮ್ಮ ಅಪ್ಪ ಸಾಯ್ಲಿ, ನಿನ್ನ ಮಕ್ಕಳು ಸಾಯ್ಲಿ, ಐದೈದು ಲಕ್ಷ ಬರ್ತೈತಲ್ಲ. ನೀನು ರೈತರ ಕುಟುಂಬದಿಂದ ಬಂದವನಲ್ಲ, ರೈತಿಗೆ ನಮ್ಮ ಅವಹೇಳನವಾಗಿ ಮಾತಾಡ್ತಿದ್ಯಾ? ದಯವಿಟ್ಟು ತಿದ್ಕೋಬೇಕು, ಎತ್ತೆತ್ಕೋಬೇಕು. ಇದು ಸರಿಯಲ್ಲ, ಸರಿಯಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಗಮನಕ್ಕಿದು ಇರಲಿ. ರೈತರ ಮರಗ ನಿಮ್ಗೆ ಹತ್ತಲ್ಲಿ ಬಿಡುದಿಲ್ಲ. ಎಂಥ ಅನ್ಯಾಯ ಮಾಡಿರಿ. ರೈತರು ನಿಮ್ಗೆ ಓಟ್ ಹಾಕಿಲ್ಲ, ಇವು ನಿಂತ್ಕೊಂಡು ಹೋಗ್ಬೇಕು. ತಾಯಂದ್ರೆ ಕುಂತ್ಕೊಂಡು ಅವ್ರು ನಮ್ಮವರ ಕಡೆಯಲ್ಲಂತೂ ಅಲ್ಲ, ಅವ್ರು ನಮ್ಮವರ. ಎಂತೆಂಥ ಒಡೆದು ಹಳೆ ಹೊಡ್ತಾ ಆಡ್ತಕ್ಕಂಥ ನಿಮ್ಮದು ಬುದ್ಧಿ. ಹಾಂ, ಅವ್ರಿಗೆ ಎರಡು ಎರಡು ಸಾವಿರ ಕೊಟ್ರಿ, ಮನೆ ಬಿಟ್ಟು ಹೊಂಟ್ರು, ಆಧಾರ್ ಕಾರ್ಡ್ ತೊಗೊಂತಾರ, ದೇವಸ್ಥಾನ ತಿರ್ಗಾಕ ಹೊಂಟ್ರು, ಮನ್ಯಾಗ ಸಗಣಿ ಬೆಳ್ಯಾರಲ್ಲ, ಹಾಲು ಹಿಂಡಾರಿಲ್ಲ. ನಿಮಗೆ ಮೊಸರು ಬ್ಯಾಡನ್ರಿ, ನಿಮಗೆ ಹಾಲು ಬ್ಯಾಡನ್ರಿ? ಇದನ್ನೆಲ್ಲ ಮಾಡವ್ರು ಯಾರು? ಅಡ್ಡಾಡಕ್ಕೆ ಹಚ್ಚಿಬಿಟ್ಟಲ್ರಿ ಮಾನ್ಯ ಮುಖ್ಯಮಂತ್ರಿಗಳು.
ನೋಡ್ರಿ, ಮಾನ್ಯ ಕರ್ನಾಟಕದ ಶಿವಾನಂದ ಪಾಟೀಲ್ ಸಚಿವರಿಗೆ ನಾವು ಭಾರತೀಯ ಕಿಸಾನ್ ಸಂಘದ ಹೇಳೋದೇನಂದ್ರೆ, ಮೊನ್ನೆ ಅವ್ರಿಗೆ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ. ನಾವು ಮೊನ್ನೆ ದಿನ ಅವರು ರೈತರು ಸರ್ಕಾರ ಸವಲತ್ತು ಐದು ಸಲ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಸಿಗದೆ ಅನ್ನೋ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊತೇವೆ ಅಂತೇಳಿ ಅವರು ಉಡಾಪೆ ಮಾತುಗಳನ್ನು ರೈತರ ಬಗ್ಗೆ ಮಾತಾಡಿದರು. ನಾವು ಅದ ಅವಾಗಿನ ದಿವಸನೇ ನಾವು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಕರ್ನಾಟಕ ಸರ್ಕಾರದ ಕರ್ನಾಟಕದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಇವರು ಸಚಿವ ಸಂಪುಟದಿಂದ ಇವ್ರನ್ನ ಕಿತ್ತ ಹಾಕಬೇಕು, ರೈತರ ಬಗ್ಗೆ ಇವರು ಅವಹೇಳನಕಾರಿ ಮಾತನಾಡ್ತಾರೆ ಅಂತೇಳಿ ಕಾಸ ನಾವು ಅವರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಆದರೂ ಅವರು ಅವ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಆದರೂ ಮೊನ್ನೆ ಕೂಡ ರೈತರ ಬಗ್ಗೆ, ರೈತರು ಬರಗಾಲ ಸಲುವಾಗಿ ಕಾಯ್ತಾರು, ಸರ್ಕಾರ ಸಾಲ ಮನ್ನಾ ಆಗಲಿ ಅಂತೇಳಿ, ಪರಿಹಾರ ಸಿಗಲಿ ಅಂತೇಳಿ ಇವರು ಉಡಾಪೆಗಳನ್ನು ರೈತರ ಬಗ್ಗೆ ಎಷ್ಟು ಅವಹೇಳನಕಾರಿಯಾಗಿ ಇವ್ರು ಮಾತಾಡ್ತಾರೆ. ಇವ್ರ ನೈತಿಕತೆಯನ್ನು ಈ ಜನ, ರಾಜ್ಯದ ಜನ ಅವ್ರನ್ನ ನೋಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನಿಂದಲೇ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಇವರು ಸಕ್ಕರೆ ಸಚಿವರು ಅದಾರ ಇವರು ಮತ್ತು ಎ ಪಿ ಎಮ್ ಸಿ ಸಚಿವರು ಇದರಿಂದ ಕರ್ನಾಟಕ ಸರ್ಕಾರದ ಇವರು ಸಕ್ಕರೆ ಸಚಿವರು ಎದರಿಂದ ಆದರೂ ರೈತರೆಲ್ಲ ಕಬ್ಬು ಬೆಳೆದು ಇವು ಕಾರ್ಖಾನೆಗಳ ನಡೀತಾವ ಅಂತ ಹೇಳ್ಕಾಸ ಅವ್ರು ಸಕ್ಕರೆ ಸಚಿವರು ಆದ್ರಲ್ಲ, ಅದರ ಪರಿಜ್ಞಾನ ಇವರಿಗೆ ಬೇಕಲ್ವಾ?
ಹಾಂ, ಸಚಿವರಾದಂಥ ರೈತರ ಬಗ್ಗೆ ಇವತ್ತು ದೇಶಕ್ಕೆ ಅನ್ನ ಇರ್ತಕ್ಕಂಥ ರೈತರ ಬಗ್ಗೆ ಇವ್ರು ಎಷ್ಟೆಲ್ಲ ಬೇಜವಾಬ್ದಾರಿತನ ಮಾತಾಡ್ತಾರಂತಂದ್ರೆ ಇವ್ರು ರೈತರ ಬಗ್ಗೆ ಇವ್ರಿಗೇನು ಎಳ್ಳಷ್ಟರ ಕಾಳಜಿ ಇದೆಯಾ? ಇವ್ರು ಏನು ಎರಡು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಇವ್ರು ಪರಿಹಾರ ಸಲುವಾಗಿ ರೈತರು ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಇವತ್ತಿನ ದಿವಸ ರೈತರು ಇವತ್ತಿನ ದಿವಸ ಇವ್ರು ಹಳ್ಳಿಯಿಂದ ಬಂದವರು, ರೈತರ ಕುಟುಂಬದಿಂದ ಬಂದವರು, ಇವ್ರಿಗೆ ಜ್ಞಾನ ಇಲ್ಲ. ನಮ್ಮ ರೈತರು ಇವತ್ತು ಎಂಟು ಸಾವಿರ ರೂಪಾಯಿ ಕ್ವಿಂಟಲ್ ಆದರೂ ತಮ್ಮ ಎತ್ತುಗಳಿಗೆ ಹಸುಗಳಿಗೆನ ಧಾನ್ಯಗಳನ್ನು ಹಾಕ್ತೇವೆ, ನಾವು ಮೇವುಗಳನ್ನು ಒದಗಿಸ್ತೇವೆ. ಇವ್ರು ಎರಡು ಸಾವಿರ ರೂಪಾಯಿ ಸಲುವಾಗಿ ರೈತರೇನು ಕಾಯ್ತಾ ಇರ್ತಾರೆ. ಇವರು ಆದಷ್ಟು ತಮ್ಮ ಜವಾಬ್ದಾರಿಯಿಂದ ಅವರು ಅದ ನೈತಿಕವನ್ನು ಹೊತ್ತು ನಾವು ರೈತರ ಬಗ್ಗೆ ಮಾತಾಡೋದಕ್ಕೆ ಕ್ಷಮೆ ಕೇಳಿ ಅವರ ಸಚಿವ ಸ್ಥಾನಕ್ಕೆ ಅವರ ತಕ್ಷಣದಲ್ಲೇ ರಾಜೀನಾಮೆ ಕೊಡ್ಬೇಕು. ಅವ್ರಿಗೆ ಮಾನವೀಯತೆ ಏನಾರ ಇದ್ರೆ, ಇವ್ರ ಸರ್ಕಾರದ ಬಗ್ಗೆ ಸ ರೈತರ ಬಗ್ಗೆ ಅವ್ರಿಗೆ ಮಾನವೀಯತೆ ಏನಾರ ಇದ್ರೆ, ಸರ್ಕಾರದ ರೈತರು ಇವರಿಗೆ ಸಕ್ಕರೆ ಸಚಿವರು ಇರೋದ್ರಿಂದ ಆಲ ಅವ್ರು ಕರ್ನಾಟಕದಾಗ ಎಷ್ಟು ಸಕ್ಕರೆ ಕಾರ್ಖಾನೆಗಳದಾವ, ರೈತರ ಕಬ್ಬು ಎಷ್ಟು ಹೋಗಿದೆ, ರೈತರ ತೂಕ ಏನು ಸರಿಯಾಗಿ ಆಗ್ತಾ ಇದೆಯಾ, ರೈತರಿಗೆ ಯಾವ ಕಾರ್ಖಾನೆ ಏನು ರೇಟ್ ಇದೆಯಾ, ಇವ್ರಿಗೆ ಜವಾಬ್ದಾರಿ ಬೇಕಲ್ವಾ? ನಾವು ನಿಮ್ಮ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತೇವೆ. ಮುಂದಿನ ದಿವಸದಲ್ಲಿ ರಸ್ತೆಗೆ ಏನಾರ ರೈತರು ನಿಂತರು ಇವರು ಸಚಿವರನ್ನ ಎಲ್ಲಿ ಬೇಕಲ್ಲಿ ನಾವು ಭಾರತೀಯ ಕಿಸಾನ್ ಸಂಘದಿಂದ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಾವು ಉಗ್ರ ಸ್ವರೂಪದಾಗ ಪ್ರತಿಭಟನೆ ಮಾಡ್ಬೇಕಾಗತ್ತಿ. ಇವ್ರು ಇಂಥ ಉಡಾಪೆ ಮಾತುಗಳನ್ನು ನಿಲ್ಲಿಸಬೇಕು, ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕು. ಇವರು ಸಕ್ಕರೆ ಸಚಿವರು ಇರೋದ್ರಿಂದ ಇವ್ರು ಇವತ್ತಿನ ದಿವಸ ಏನಾದ್ರೆ ರೈತರಿಗೆ ಇನ್ನೂ ಕಬ್ಬು ಎಷ್ಟು ಹೋಗಿದೆ, ಕಾಟ ಏನಾಗಿದೆ, ಅವ್ರ ಸಾಗಾಣಿಕೆ ಖರ್ಚು ಏನು ಬರ್ತಾ ಇದೆ, ಅವರಿಗೆ ತೋಡ್ನಿದು ಏನು ಬರ್ತಾ ಇದೆ, ರೈತರಿಗೆ ಎಲ್ಲಿ ಅನ್ಯಾಯ ಆಗ್ತಕ್ಕಂಥ ಇವ್ರಿಗೆ ಆ ಜವಾಬ್ದಾರಿಗಳನ್ನು ಬಿಟ್ಟು ರೈತರ ಬಗ್ಗೆ ಉಡಾಪೆ ಮಾತುಗಳನ್ನು ಕೇಳ್ಕೊಂಡು ಇವರು ಒಂದು ಸಾವಿರ ಎರಡು ಸಾವಿರ ಸಲುವಾಗಿ ಇವ್ರು ರೈತರಿಗೆ ಏನು ಭಿಕ್ಷೆ ಕೇಳ್ತಾ ಇರೋದ್ರನ್ನ ಅದ್ರ ಸಲುವಾಗಿ ಇಂಥ ಉಡಾಪೆ ಮಾತುಗಳನ್ನು ಬಿಡಬೇಕು. ಇದನ್ನು ನೈತಿಕತೆಯನ್ನು ಹೊತ್ತು ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ಅವ್ರು ರಾಜೀನಾಮೆ ಏನಾರ ಕೊಡಲಿಲ್ಲ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇವ್ರನ್ನೆಲ್ಲ ನೋಡ್ತಿರ್ತಾರೆ, ಗಮನಿಸಿರ್ತಾರೆ, ಎಲ್ಲ ರೈತರು ಇಡೀ ರಾಜ್ಯ ತುಂಬ ಮಾತಾಡ್ತಾ ಇದ್ದಾರೆ. ಅವ್ರ ಸಚಿವ ಸಂಪುಟದಿಂದ ಕಿತ್ತು ಹಾಕ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ಅವ್ರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಆ ಸರ್ಕಾರ ಈ ಸರ್ಕಾರ ಅನ್ನೋದಿಲ್ಲ, ಯಾವುದೇ ಸರ್ಕಾರ ಇರಲಿ, ಆಡಳಿತ ಪಕ್ಷ ಇರಲಿ ವಿರೋಧ ಪಕ್ಷದವ್ರಲ್ಲ. ಆಡಳಿತ ಪಕ್ಷ ಇದ್ದಾಗ ವಿರೋಧ ಪಕ್ಷದವ್ರು ಹೇಳ್ತಾರೆ ರೈತರಿಗೆ ಅನ್ಯಾಯ ಆಗೈತೆ ಅಂತ ಹೇಳ್ತಾರೆ. ಆ ರೈತರು ಏನಾರ ಅವ್ರಿಗೆ ನಾವು ಇವತ್ತು ಬೆಂಬಲ ಕೊಟ್ಟಿಲ್ಪ, ಅವ್ರು ನಮ್ಮ ರೈತರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ. ಆ ರೈತರು ಇವತ್ತಿನ ದಿವಸ ನಾವು ಈ ಸರ್ಕಾರಕ್ಕೆ ಏನಾರ ಕೈ ಹಿಡಿದ್ರೆ ನಮ್ಮನ್ನು ಮುಂದೊಂದು ದಿವಸ ನೋಡ್ತಾರೆ ಅಂತ ಹೇಳ್ತಾರೆ. ಅವರು ಮಾಡೋದು ಅದೇ, ಅವ್ರ ರೈತರ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ದಯಮಾಡಿ ಅವ್ರು ಏನು ಸುಮ್ಮನೆ ಹಸಿರು ಟವಲ್ ಹಾಕ್ಕೊಂಡು ರೈತರ ಹೆಸರು ಮೇಲೆ ಕಾಸ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ಅಧಿಕಾರಕ್ಕೆ ಬರ್ತಾರೆ. ಆ ನಂತರ ಈ ಸರ್ಕಾರ ಬರ್ತೈತಿ, ಈ ಸರ್ಕಾರ ಬಂದಾಗ ಆ ಸರ್ಕಾರ ಹೇಳ್ತಾರೆ ಆ ರೈತರಿಗೆ ಅನ್ಯಾಯ ಆಗೈತಿ, ಪರಿಹಾರ ಕೊಡ್ರಿ, ಸಾಲ ಮನ್ನಾ ಮಾಡ್ರಿ. ಇವ್ರು ತಮ್ಮ ತಮ್ಮೊಳಗೆ ಅವ್ರು ಹೇಳ್ಕೊಂಡು ಅವ್ರು ಬ್ಯಾಳಿ ಬೇಸ್ಕೊಂತಾರೆ. ಅಷ್ಟರೊಳಗೆ ಎಲ್ಲ ಜನರು ಇವ್ರು ಬೆನ್ನೆಲ್ಲ ಬಲ್ಲ ಬೆನ್ನ ಮುರ್ಕೊಂಡು ಆ ರೈತರನ್ನ ಇವತ್ತು ಈ ಪರಿಸ್ಥಿತಿ ಒಳಗೆ ತೊಂಬತ್ತಿಟ್ರೆ ಇವ್ರಿಗೆ ಒಂದು ಪೆನ್ನು ಒಂದು ಬಿಸ್ಕೆಟಿನ ಬಂಡಲ್ ನಿಮ್ಗೆ ಒಂದೇ ಉದಾಹರಣೆ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾನೆ. ಇವತ್ತು ಒಂದು ಏನು ಸೋಪ್ ಇದೆ, ಒಂದು ಬಿಸ್ಕೆಟ್ ಬಂಡಲ್ ಇದೆ, ಅದ್ರದ್ದು ಇವತ್ತು ಅವ್ರ ರೇಟ್ ಏನು ಐದು ರೂಪಾಯಿ ರೇಟ್ ಇದೆಯಲ್ಲ, ಅದ್ರ ಕ್ವಾಂಟಿಟಿ ಎಷ್ಟು ಕಡಿಮೆ ಮಾಡ್ರೆ, ಎಷ್ಟು ಪೀಸ್ ಕಡಿಮೆ ಮಾಡಿರ್ತಕ್ಕಂಥ ಇಡೀ ಜನ ನೋಡ್ತಾ ಇದ್ದಾರೆ ಕರ್ನಾಟಕದಾಗ.
ರೈತ ಬೆಳೆದಂತ
ಅಂಥದಕ್ಕೆ ಅವರು
ಅಲ್ಲ, ಆ ಉತ್ಪಾದಕರಿಗೆ ಇದು ಐತ್ರಿ, ಹಕ್ಕು ಐತಿ ಐದು ರೂಪಾಯಿ ಫಿಕ್ಸ್ ಮಾಡ್ಲಿಕ್ಕೆ.
ಹಕ್ಕಿದೆ ಇವತ್ತು. ಹಾಂ, ರೈತನ ಬೆಲೆ ಯಾಕಂತಂದ್ರೆ ಈಗ ಹೇಳ್ತಾರಲ್ಲ ಇಂಥ ಉಡಾಪೆಗಳನ್ನು ಮಾತಾಡಿ ಮಾತಾಡ್ಕೊಂತ ರೈತರ ಬಗ್ಗೆ ಅವ್ರಿಗೆ ಎಳ್ಳಷ್ಟು ಕಾಳಜಿ ಇಲ್ಲ.
ರೈತನಿಗೆ ಯಾಕೆ ಅವ್ನ ಬೆಳೆಗಳ ಹಕ್ಕಿಲ್ಲ ಅಂತ?
ರೈತ ಏನು ಬೆಳಿಬೇಕು, ಅವ್ನಿಗೆ ಏನು ಎಷ್ಟು ಇದನ್ನು ಮಾಡಬೇಕು, ಇವಾಗ ಅವ್ನಿಗೆ ಹಾಲಿಗೆ ಏನು ಬೆಳಿಬೇಕು, ಅವ್ನ ಖರ್ಚು ಎಷ್ಟು ಬರ್ತೈತಿ, ಅವ್ನ ದಾನಿ ಖರ್ಚು ಏನು ಬರ್ತೈತಿ, ಇವ್ರಿಗೆ ಯಾವುದೂ ಅದನ್ನು ಚಿಂತೆ ಮಾಡೋದಿಲ್ಲ. ಇವ್ರಿಗೊಂದು ಅಧಿಕಾರ ಬೇಕಾಗಿರ್ತೈತಿ. ಅವ್ರ ಅಧಿಕಾರ ಬಂದಾಗ ಇವ್ರು ವಿರೋಧ ಮಾಡ್ತಾರೆ, ಇವ್ರ ಅಧಿಕಾರ ಬಂದಾಗ ಅವ್ರು ಅದಕ್ಕೆ. ನೀವು ಪ್ರತಿ ಏನು ಮಾಧ್ಯಮ ಮುಖಾಂತರ ನೀವು ಪ್ರತಿ ಹಳ್ಳಿ ಸರ್ವೆ ಮಾಡಿರಿ.
ನೀವು ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಇವತ್ತಿನ ರೈತ ಏನದಾರಂತಪ್ಪ ಅಂತಂದ್ರೆ ಸುಮಾರು ಅರವತ್ತು ವರ್ಷದ ಮೇಲ್ಪಟ್ಟವ್ರ ರೈತರು ಅದಾರ. ಆ ರೈತನ ಮಗ ಇವತ್ತಿನ ಪರಿಸ್ಥಿತಿ ಏನಾಗೈತೆ ಅಂತಂದ್ರೆ ಇಪ್ಪತ್ತು ವರ್ಷ ಒಂದು ವಿದ್ಯೆ ಕಲಿತು ಒಂದು ಡಿಗ್ರಿ ಮುಗಿಸ್ಕೊಂಡು ನಾವು ವ್ಯವಸಾಯ ಮಾಡ್ಬೇಕಂತೇಳಿ, ಯಾಕಂದ್ರೆ ಅವ್ರ ತಂದೆ ಕಷ್ಟಗಳನ್ನು ನೋಡಿ ಇವತ್ತು ಅವ್ರ ರೈತಿಗೆ ಸರಿಯಾಗಿ ಬೆಲೆ ಸಿಗಂಗಿಲ್ಲ. ಆ ರೈತ ಜೀವನ ಪರ್ಯಂತ ದುಡಿದ್ರೆ ಎರಡು ಮಕ್ಕಳನ್ನ ಸಾಲಿ ಕಲ್ಸೋಕ್ಕಾಗೋದಿಲ್ಲ, ಎಲ್ಲಾರು ಒಂದು ಚಂದಾಗಿ ಒಂದು ಮನೆ ಹಾಕ್ಕೊಳಕ್ಕೆ ಆಗಂಗಿಲ್ಲ, ಒಂದು ಗಾಡಿ ತೊಗೊಂಡು ತಿರ್ಗಾಡೋಕೆ ಆಗಂಗಿಲ್ಲ. ಅದು ಬೇರೆ ರೀತಿ ಮಾರ್ಕೆಟ್ನಾಗ ಈಗ ಇವತ್ತಿನ ದೊಡ್ಡ ದೊಡ್ಡ ಸಿಟಿ ಒಳಗೆ ಹೋಗಿ ಆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅವನು ಚೇಂಜಸ್ ಬಯಸಿ ಈ ರೈತಿಗೆ ಆಗಿರ್ತಕ್ಕಂಥ ಅನ್ಯಾಯದಿಂದ ರೈತಿಗೆ ಸರಿಯಾಗಿ ಮಾರುಕಟ್ಟೆ ಬೆಲೆ ಇಲ್ಲ. ಸಾರಿ ಇನ್ನೊಂದು ಏನಪ್ಪ ನಿಮಗೆ ಮುಖ್ಯವಾಗಿ ಹೇಳ್ಬೇಕಂದ್ರೆ, ರೈತಗೆ ಇವತ್ತಿನ ಪರಿಸ್ಥಿತಿ ಒಳಗೆ ಮಾರುಕಟ್ಟೆ ಒಳಗೆ ಮಾರ್ಕೆಟ್ ಏನರ ಅಕ್ಕಿ ಹೆಚ್ಚಿಗೆ ಆತಪ್ಪ ಅಂತಂದ್ರೆ ಅಷ್ಟು ಹೆಚ್ಚಿಗೆ ಆಯ್ತು, ಇಷ್ಟು ಹೆಚ್ಚಿಗೆ ಆಯ್ತು, ನಮ್ದು ಜೀವನ ಮಾಡೋದು ಹೆಂಗಂತ ಕೆಲವೊಂದು ನೌಕರಿ ಸರ್ಕಾರಿ ಕೆಲಸ ಮಾಡೋದು ಜನ ಆಗಲಿ ಬೇರೆ ಸಾಮಾನ್ಯ ಜನ ಆಗಲಿ ಅವರು ಇದು ವಿಚಾರ ಮಾಡ್ತಾರೆ. ಬಟ್ ಆ ರೈತಗೆ ಅಕ್ಕಿ ಆ ಬೆಳಿತಕ್ಕಂಥ ರೈತಿಗೆ ಇವತ್ತು ಪರಿಸ್ಥಿತಿ ಒಳಗೆ ಗೊಬ್ಬರ ಆಗಲಿ ಔಷಧ ಆಗಲಿ ಅಲ್ಲಿ ಹೊಲದಕ್ಕಂಥ ಕೆಲಸ ಮಾಡ್ತಕ್ಕಂಥ ಆಳು ವೆಚ್ಚ ಸಾಗಾಣಿಕೆ ವೆಚ್ಚ ಆಗಲಿ ಅದು ಏನು ಡೀಸೆಲು ಪೆಟ್ರೋಲಿಂದ ಹಿಡ್ಕೊಂಡು ಅವ್ರು ರೈತಿಗೆ ರೇಟು ಹೆಚ್ಚಿಗೆ ಆಗುತ್ತೆ. ತಾ ಖರೀದಿ ಮಾಡ್ತಕ್ಕಂಥ ಹೊಲಕ್ಕೆ ಇವತ್ತು ಉಳುಮೆ ಮಾಡಬೇಕು, ಖರ್ಚು ಮಾಡಬೇಕು, ಆಳು ಕೊಯ್ಲಿಗೆ ಹಚ್ಚಬೇಕು ಅಂತಂದ್ರೆ ಒಂದು ಮಷೀನ್ ಖರೀದಿ ಮಾಡಲಿ. ಆದ್ರೆ ರೈತನ ಮಾರುಕಟ್ಟೆ ಬೆಲೆ ಮುಖ್ಯವಾಗಿ ರೈತ ಸಫಲ ಆಗಾಕತ್ತಾರಪ್ಪ ಎಲ್ಲಿ ಅಂತಂದ್ರೆ ಮಾರುಕಟ್ಟೆ ಒಳಗೆ. ಇವತ್ತು ಸುಮಾರು ಎರಡು ಸಾವಿರದ ನಿಮ್ಗೆ ಹದಿನೆಂಟುನೂರಿಂದ ಎರಡು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಭತ್ತ ಮಾರ್ಬೇಕಂತಂದ್ರೆ ಆ ರೈತಂದು ಇವತ್ತಿನ ಪರಿಸ್ಥಿತಿ ಒಳಗೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ಬೇಕಂದ್ರೆ ಐದು ಹತ್ತು ವರ್ಷಗಟ್ಟಲೆ ಎರಡು ಸಾವಿರದ ಎರಡು ಸಾವಿರದ ಐವತ್ತು ಎರಡು ಸಾವಿರದ ನೂರು ರೂಪಾಯಿ ಇರ್ತದೆ. ಅದೇ ನೀವು ಗೌರ್ಮೆಂಟ್ ಸಂಬಳದಾರ್ದು ಹೋಗ್ರಿ, ಇವತ್ತು ಮೂವತ್ತು ಸಾವಿರ ರೂಪಾಯಿ ಅವ್ರ ಪಗಾರ ಇದ್ರೆ ಐವ್ರನ್ನ ಐದು ವರ್ಷಕ್ಕೆ ಹೋಗಿ ಭೇಟಿ ಆಗಿರೋ ಅವ್ರದ್ದು ಐವತ್ತು ಸಾವಿರ ಇರ್ತೈತಿ. ರೈತಂದು ಬೆಲೆ ಭಾಳ ಕಡಿಮೆ ಮಾರೋದತ್ತ ರೈತನ ಕಡೆಗೆ ಒಂದು ಹೋಗೋದು. ರೈತ ಏನು ಉತ್ಪಾದನೆ, ಅವ್ರ ರೈತ ಏನು ತನ್ನ ಹೊಲಕ್ಕೆ ಏನು ಉಳುಮೆ ಬೇಕು, ಆಳು ವೆಚ್ಚ ಏನು ಬೇಕಲ್ಲ ಅದು ಅದು ಹೆಚ್ಚಿಗೆ ಆಗ್ತಾ ಇರುತ್ತೆ. ಅದು ರೈತನ ಮೂಲ. ಇವತ್ತು ರೈತ ಕುಟುಂಬಗಳು ಸಣ್ಣ ಕುಟುಂಬಗಳು ಹೊಲ ಮಾರಿ ಪಟ್ಟಣ ಸೇರಾಕತ್ತಿದ್ದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದ್ರೆ ರೈತನ ಬೆವರ ಹಣಿಗೆ ಅದಕ್ಕೆ ಬೆಲೆ ಇಲ್ಲ. ನೀನು ಇವತ್ತು ಹೊಲಾರ ಮಾರ್ಕೋ, ಕಡಿಕದ ನೀನಾರ ಹೊಲ ಮಾಡು, ನಾನಂತೂ ಹೊಲ ಮಾಡೋದಿಲ್ಲ, ನಂದು ಏನೋ ಡಿಗ್ರಿ ಆಗೈತಿ, ನಂದು ಬಿ ಕಾಮ್ ಆಗೈತಿ, ನನಗೆ ಎಲ್ಲೇ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ, ನಾನು ಜೀವನ ಮಾಡ್ತೀನಿ, ನಾಳೆ ನನ್ನ ಹೆಂಡತಿ ಮಕ್ಕಳನ್ನ ಇಟ್ಕೊಂಡು ನನ್ನ ಮಕ್ಕಳು ಸಾಲಿ ಕಲಿಸ್ಬೋದು, ಇವತ್ತು ನೀ ನನಗೆ ಇವತ್ತು ನನಗೆ ಈ ಸಾಲಿ ಕಲಿಸ್ಬೇಕಾದ್ರೆ ಇಷ್ಟು ಕಷ್ಟಪಟ್ಟು ಬ್ಯಾಡಪ್ಪ ಅಂತೇಳಿ ಅವ್ರ ತಂದೆ ತಾಯಿಗೆ ಹೇಳಿ ಇವತ್ತಿನ ದಿವಸ ಯುವಕರೇ ದೊಡ್ಡ ದೊಡ್ಡ ಸಿಟಿ ಸೇರಿ ಇವತ್ತು ರೈತನ ಸಣ್ಣ ಹಿಡುವಳಿದಾರ ರೈತಂದಾಗಲಿ ಪರಿಸ್ಥಿತಿ ಇವತ್ತು ಈ ಮಟ್ಟಕ್ಕೆ ಬಂದ್ಬಿಟ್ಟೈತಿ. ಯಾವ ಸರ್ಕಾರ ಆಗಲಿ ಯಾರು ವಿಜ್ಞಾನಿಗಳಾಗಲಿ ರೈತರ ಬಗ್ಗೆ ಇದನ್ನು ನಾನು ಏನು ಹೇಳಿದಿಲ್ಲ, ಮಾರುಕಟ್ಟೆ ಬೆಲೆ ವರ್ಷ ವರ್ಷ ಇವತ್ತು ನಾವು ಖರ್ಚು ವೆಚ್ಚ ಎಷ್ಟಾಯ್ತು ಅದು ಮಾರುಕಟ್ಟೆಗೆ ಅವ್ನಿಗೆ ಏನು ಮಾರಿದ್ರೆ ಲಾಭ ಆಗುತ್ತೆ, ಅವ್ನಿಗೆ ಏನು ಬೀಳ್ತೈತೆ ಅದನ್ನ ಯಾರು ವಿಚಾರ ಮಾಡೋದಿಲ್ಲ. ನೀವೆಲ್ಲಾರು ಐವತ್ತು ರೂಪಾಯಿ ಟಮಾಟೆ ಆತಂದ್ರೆ ನೀವು ಏನಾಗ್ಬಿಡ್ತೈತಿ, ಎಲ್ಲ ಪಬ್ಲಿಕ್ ಎಲ್ಲ ಪೂರ್ತಿ ಏನಾಗ್ಬಿಡ್ತೈತಿ, ಅಯ್ಯೋ ಯಪ್ಪ ಐವತ್ತು ರೂಪಾಯಿ ಟಮಾಟೆ ಆತಂತ ಹೇಳ್ತಾರೆ. ಆದ್ರೆ ಬಟ್ ರೈತ ಬೆಳ್ತಕ್ಕಂಥ ಖರ್ಚು ಹೆಚ್ಚಾತಂತ ಯಾರು ವಿಚಾರ ಮಾಡೋದಿಲ್ಲ. ಅದನ್ನು ಸರ್ಕಾರ ಆಗಲಿ ವಿಚಾರ ಮಾಡಬೇಕು, ತಿಳಿದವರೆಲ್ಲ ವಿಚಾರ ಮಾಡಬೇಕು. ರೈತ ಕುಟುಂಬಗಳು ಉಳಿಬೇಕು, ರೈತ ಉಳಿದ್ರೆ ದೇಶ ಉಳಿತೈತಿ, ದೇಶ ಉಳಿದ್ರೆ ನಾವು ಉಳಿತೇವಿ.
ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನ, ರಾಜಕಾರಣಿ ರಾಜಕಾರಣಿ ಆಗ್ತಾನ, ವ್ಯಾಪಾರಸ್ಥರ ಮಗ ವ್ಯಾಪಾರ ವ್ಯಾಪಾರಸ್ಥನ ಆಗ್ತಾನ. ಆ ರೈತರ ಮಗ ರೈತ ಯಾಕೆ ಯಾಕೆ ಬಯಸ್ತಾ ಇಲ್ಲ ಈಗಿನ ಕಾಲಕ್ಕೆ, ಇಂದಿನ ದಿನಮಾನ?
ಈಗಿನ ಕಾಲಕ್ಕೆ ಇದು ಒಂದು ತಂತ್ರಜ್ಞಾನದ ಯುಗ.
ತಂತ್ರಜ್ಞಾನ ಯುಗ ಬಂದ ಮ್ಯಾಲೆ ಸಾಕಷ್ಟು ಬದಲಾವಣೆಗಳು, ಹಿಂದೆ ಹಳೇದನ್ನು ಮರೆತು ಹೊಸದನ್ನು ಹುಡುಕ ಅಂತ ಅನ್ನುವಂಗೆ ಆ ಪರಿಸ್ಥಿತಿ ಬಂತು. ರೈತನ ಮಗ ರೈತನ ಆಗವಲ್ಲ ಅಂದ್ರೆ ಈಗಿನ ರೈತರ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಬರಗಾಲ ಬಂತು, ಪ್ರತಿ ವರ್ಷ ಅತಿವೃಷ್ಟಿ ಅನಾವೃಷ್ಟಿ ಆಗ್ತೈತಿ. ಆ ಉದ್ದೇಶ ಇಟ್ಕೊಂಡು ಇವತ್ತಿನ ಗೌರವಾನ್ವಿತ ಸಚಿವರಾದ ಶ್ರೀ ಶಿವಾನಂದ ಪಾಟೀಲ್ ಅವರು ಮೊನ್ನೆ ಅಥಣಿ ತಾಲೂಕಿನಾಗ ಒಂದು ಸ್ವಸಹಾಯ ಸಂಘ ಸಹಕಾರಿ ಸಂಘ ಉದ್ಘಾಟನೆ ಟೈಮ್ದಲ್ಲಿ ರೈತರ ಬಗ್ಗೆ ಭಾಳ ಅವಹೇಳನ ಮಾತಾಡಿದ್ದಾರೆ. ರೈತರು ಬಯಸ್ತಾರ, ಬರಗಾಲ ಬರಲಿ ಅಂತ ಬಯಸ್ತಾರ, ಅವ್ರಿಗೆ ಅನುಕೂಲತೆ ಏನು ಆಕೈತಿ ಅಂತ ಹೇಳ್ಯಾರ. ಸಾಲ ಮನ್ನಾ ಆಕೈತಿ, ಪರಿಹಾರ ಸಿಗ್ತೈತಿ ಸರ್ಕಾರದಿಂದ ಅಂಥೇಳಿ ಇಂಥ ಅವಹೇಳನ ಆಡಿದ ಮಾತು ಮೊಸರೆ ಕೈಯಿಂದ ಕಾಗೆ ಓಡಿಸಿದಂಥ ಒಂದು ಗಾದೆ ಮಾತಿನ ಅರ್ಥಪೂರ್ವಕವಾಗಿ ಆ ಶಿವಾನಂದ ಪಾಟೀಲ್ ಮಾತಾಡಿದ್ದಾರೆ. ಇಂಥ ಅವಹೇಳನಕಾರಿ ಮಾಡುವಂಥ ರಾಜಕಾರಣಿಗಳು ಇವರು ಕೃಷಿ ಹಿಂದೆ ಬೀಳಾಕ ಕಾರಣ ಅಂತ ರಾ ಈ ರಾಜಕೀಯ ಮುಖಂಡರ ಕಾರಣ. ರೈತರಿಗೆ ಪ್ರೋತ್ಸಾಹ ಕೊಡಬೇಕು, ಜಮೀನು ಹೆಂಗೆ ಅವರು ಬೆಳಿತಾರ, ಆ ಪೀಕಿಗೆ ನಾವು ಏನು ಯೋಗ್ಯ ಬೆಲೆ ಕೊಡಬೇಕು, ಆ ಯೋಗ್ಯ ಬೆಲೆ ಮಾಡಾಕ ಇವತ್ತು ಕೃಷಿ ಬೆಲೆ ಆಯೋಗ ಅಂತೈತಿ. ಆ ಕೃಷಿ ಬೆಲೆ ಆಯೋಗ ಅದು ಕಣ್ಣು ಮುಚ್ಚಿ ನಿದ್ದೆ ಮಾಡಾಕತ್ತೈತಿ, ಬರೀ ಇಪ್ಪತ್ನಾಲ್ಕು ತಾಸು ನಿದ್ದೆ ಮಾಡಾಕತ್ತೈತಿ. ಅದಕ್ಕೊಂದು ಕಾನೂನು ರೀತಿಕವಾಗಿ ಕೃಷಿ ಬೆಲೆ ಆಯೋಗ ಐತಿ. ಅವರು ಒಂದು ಮಾನದಂಡವಾಗಿ ರೈತಗೆ ಒಂದು ಒಂದು ಮೊಬೈಲ್ ತಗೋರಿ, ಅದನ್ನು ಪ್ರೊಡಕ್ಟ್ ಮಾಡುವಂಥ ಅಧಿಕಾರ ಅವಂಗಿರ್ತೈತಿ, ಅದನ್ನು ಬೆಲೆ ನಿಗದಿ ಮಾಡುವಂಥ ಆ ಕಂಪ್ನಿಗೈತಿ. ಇವತ್ತಿನ ಕಾಲದಾಗ ನಾವು ಬೆಳೆದಂಥ ಬೆಳೆಗೆ ನಾವ ನಿಗದಿ ಮಾಡ್ಬೇಕು ಬೆಲೆ, ಅಲ್ಲಿ ಕೊಳ್ಳವ ಅಲ್ಲೇ ಬಂದು ಒಯ್ಬೇಕಂತ ಅಂಥ ಕಾನೂನು ಜಾರಿ ಮಾಡುವಲ್ರು ಈ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ. ಅದಕ್ಕೆ ಇಂಥವೆಲ್ಲ ಅನಾನುಕೂಲತೆಯಿಂದ ರೈತನ ಮಕ್ಕಳು ರೈತರಾಗಿ ಉಳಿವಲ್ರು, ಅವರು ಬೇರೆ ಬೇರೆ ಒಂದು ಉದ್ಯೋಗಕ್ಕೆ ಅಂಟುಕೊಳ್ಳುವಂಥದ್ದು ಲಾಭದಾಯಕ ಇಲ್ಲ. ಇವತ್ತು ಹೆಂಡ್ರು ಮಕ್ಕಳು ಇವತ್ತು ಒಂದು ದೊಡ್ಡ ದೊಡ್ಡ ಫ್ಯಾಮಿಲಿ ಇದ್ದರು ಅವು ಹೆಂಗೆ ಸುಖ ಸಾಗಿಸ್ಬೇಕಂತ ಇದ್ರಾಗ ಆದಾಯ ಇಲ್ಲ ಅಂತೇಳಿ ಬೇರೆ ಕಡೆಗೆ ಗಮನ ಕೊಡೋ ಕೊಡುವಂಥ ಪರಿಸ್ಥಿತಿ ಬಂದೈತಿ. ಅದಕ್ಕಾಗಿ ಇಂಥ ಸಚಿವರು ಇವರು ಭಾಳ ಹಿರಿಯ ರೈತರು. ಇವರು ಯಾರು ಶಿವಾನಂದ ಪಾಟೀಲರವರು. ತೂಕ ಮಾಪನದೊಳಗೆ ನಾವು ಅದಕ್ಕೊಂದು ಆಲ್ಟರ್ನೇಟಿವ್ ಆಗಿ ಒಂದು ಟೆಕ್ನಿಕಲ್ ಯೂಸ್ ಮಾಡ್ತೇವೆ, ಅಲ್ಲಿ ತೂಕದೊಳಗೆ ಮೋಸ ಆಗೋದಿಲ್ಲ ಅಂತ. ಎಷ್ಟು ಸಕ್ಕರೆ ಕಾರ್ಖಾನೆ ಒಳಗೆ ಮಾಡಿದ್ದಾರೆ ಇವರು. ಸುಮಾರು ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತು ಸಕ್ಕರೆ ಕಾರ್ಖಾನೆ ಮೇಲ್ಪಟ್ಟು ಅದಾವು. ಅದ್ರಾಗ ಮೂ ಆ ಕಾರ್ಖಾನೆ ಮಾಲೀಕರು ರೈತರಿಗೆ ಅನ್ಯಾಯ ಮಾಡಿ ತಾವು ಲಾಭದಾಯಕ ಮಾಡ್ಕೊತಾರೆ. ಒಂದು ಟನ್ನಿಗೆ ಒಂದು ಸುಮಾರು ಒಂದು ಐದು ನೂರು ಕ್ವಿಂಟಲ್ ಕಬ್ಬು ಹೊಡೆದ್ರೆ ಅವ್ರಿಗೆ ಇಪ್ಪತ್ತು ಕೋಟಿಗಟ್ಟಲೆ ಲಾಭ ಉಳಿತೈತಿ. ಅಂಥ ರೈತರ ಬಗ್ಗೆ ಕಿಂಚಿತ್ತು ತಾವು ಜನರಿಂದ ಒಂದು ಅಧಿಕಾರಕ್ಕೆ ಬಂದು ಈ ರೈತರನ್ನ, ಬಡ ಜನರನ್ನ, ಇಡೀ ರಾಜ್ಯದ ನಾಗರಿಕತೆ ಮರ್ತಂಥ ಶಿವಾನಂದ ಪಾಟೀಲ್ ಅವರು ಇವತ್ತಿನ ದಿವಸ ರೈತರ ಅವಹೇಳನ ಮಾತಾಡಿದ್ದಕ್ಕಾಗಿ ರೈತರನ್ನ ಕು ಸಭೆ ಕರೆದು, ಸಂಘ ಸಂಘಟನೆಗಳನ್ನು ಸಭೆ ಕರೆದು ನಾನು ಕ್ಷಮೆ ಯಾಚಿಸ್ತೇನೆ ಅಂತೇಳಿ ಅವರು ನಾಳಿನ ದಿನಗಳಲ್ಲಿ ಮಾಧ್ಯಮದ ಮುಖಾಂತರ ಹೇಳಬೇಕು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಾವು ಒಬ್ಬರು ಕೃಷಿ ಕುಟುಂಬದಂತ ಬಂದವರು, ಒಬ್ಬರು ತಾವು ಒಬ್ಬ ಸಮುದಾಯದ ಮುಖಂಡರಾಗಿ ನಮ್ಮ ಕರ್ನಾಟಕ ರಾಜ್ಯ ಆಳುವಂಥ ಮುಖ್ಯಮಂತ್ರಿಗಳು ಗಮನಕ್ಕೆ ಬರಲಿ.